ಹಾ ಹಾ ಹಾ.
ಏ, ಅವಾಗ್ಲೇ ನನ್ ಮೇಲೆ ಕವಿತೆ ಬರ್ದಲ್ಲ, ಏನ್ ಹೇಳೋ?
ಹಾ ಹಾ ಹೇಳಿ.
ಇರು ಒಂದ್ ನಿಮಿಷ ಹೇಳಿ.
ನನ್ ಬರೋ ಸ್ಕ್ರೀನ್ ಸ್ಪೇಸ್ ಹಿಂಗೆ ಎಲ್ರು ದೇಪಿ ದೇಪಿ ದೇಪಿ. ಆ ಕೈ ನೋವ್ತಾ ಇದೆಯಂತೆ ವೈಶ್ಗೆ.
ನನ್ ಕೈ ನೋವ್ತಾ ಇದೆ.
ವೈಶು ಇರು ಬೇಬಿ.
ಆ.
ವೈಶು, ನಿಂಗೆಷ್ಟು ವಯಸ್ಸು?
ಅಯ್ಯೋ,
ನಾನು ಅವಳಿಗೆ ಅಂತ ಕ್ಯೂಟ್ ಆಗಿ ಒಂದು ಕವಿತೆ ಬರ್ದಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಸೆಕ್ಷನ್ ಹೇಳೋದನ್ನ ಮರಿಬೇಡಿ ಗೈಸ್. Thank you guys.
ಇದು ಆಕ್ಚುಲಿ ನೈನ್ಟೀನ್ ಫಾರ್ಟಿ ಸೆವೆನ್ ಇದು.
ಅವಾಗ ಹುಟ್ಟಿದ್ಯಾ ನೀನು? ಹುಟ್ಟಿದ್ಯಾ ಹೇಳು. ಇಲ್ಲ ತಾನೇ? ಇವಾಗ ತಾನೇ ನೀನ್ ಬಂದಿರೋದು.
ನೀನು ಹುಟ್ಟಿದ್ದಲ್ಲ.
ಇಲ್ಲ, ನಮ್ಮಮ್ಮನೂ ಹುಟ್ಟಿರ್ಲಿಲ್ಲ ಅವಾಗ.
ಆಕ್ಚುಲಿ ಬಿಗ್ ಬಾಸ್ ಅಲ್ಲಿ ಒಂದ್ ಇದು ಹೇಳ್ತಾ ಇದ್ರು ಇದೇ ತರ, ವಯಸ್ಸು ಎಲ್ಲಿ ನಿನ್ ಸ್ಪೋರ್ಟ್ಸ್ ಶೂ ಅಂತ.
ಝೀ ಕುಟುಂಬ, ನಾವು ಝೀ ಕುಟುಂಬ.
ಆದ್ರೆ ಬಂದಾರಿನ ಯಾವತ್ತೂ ಮರಿಬಾರ್ದು.
ಇಬ್ರು ಅದೇ ದಾರಿಯಲ್ಲಿ ಬಂದ್ವಿ ಅನ್ನೋದನ್ನು ಕೇಲರ್ಸ್ ಫ್ಯಾಮಿಲಿ ಎಕ್ಸ್ ಫ್ಯೂಚರ್ ಗೊತ್ತಿಲ್ಲ, ಎಕ್ಸ್ ಸದ್ಯಕ್ಕೆ ಎಕ್ಸ್.
ಹೌದು ಹೌದು, ಈಗ ಕ್ಲೋಸ್ ಅಪ್ ಮುಗಿಸ್ಕೊಂಡ್ ಬರ್ತೀವಿ, ಅಲ್ಲಿ ತನಕ stay tuned.
Bye bye, like and subscribe ಮರಿಬೇಡಿ, ಶೇರ್ ಕೂಡ ಮಾಡಿ,
ಯಾರಿಗೆ ಯಾರಿಗೆ ಶೇರ್ ಮಾಡ್ಬೇಕು?
ಎಲ್ರಿಗೂ ಟ್ಯಾಗ್ ಮಾಡಿ, ಶೇರ್ ಮಾಡಿ ಪ್ಲೀಸ್, ಮರಿಬೇಡಿ.